ಸ್ನೇಹಿತರೆ ನಮಸ್ಕಾರ. ನೀರಿನ ವಿಚಾರವಾಗಿ ಲಿಂಕ್ ಕೆನಾಲ್ ಬಗ್ಗೆ ಜಾಗೃತಿ ಮೂಡಿಸುವ ಸಲುವಾಗಿ ಕುಣಿಗಲ್ ಶಾಸಕರಾದ ಡಾಕ್ಟರ್ ರಂಗನಾಥ್ ಈ ದಿನ ಗಿಡದಪಾಳ್ಯದ ದೇವಮೂಲೆಯ ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿ ಮೆರವಣಿಗೆಯನ್ನ ಪ್ರಾರಂಭ ಮಾಡಿದ್ರು. ಸ್ವಾಮೀಜಿಗಳೊಂದಿಗೆ ಪ್ರಾರಂಭ ಮಾಡಿದ್ದ ಈ ನೀರಾವರಿಯ ಹೋರಾಟ ಇನ್ನು ಮುಂದಿನ ಹದಿನೈದು ದಿನಗಳಲ್ಲಿ ನಿರಂತರವಾಗಿ ನಡೆಯಲಿದೆ. ಪ್ರತಿ ಗ್ರಾಮ ಪಂಚಾಯಿತಿ ಹಾಗೂ ಗ್ರಾಮಗಳಿಗೆ ತೆರಳಿ ಲಿಂಕ್ ಕೆನಾಲ್ ಯೋಜನೆಯ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮವನ್ನ ಕುಣಿಗಲ್ ಶಾಸಕರು ಮಾಡಲು ಆರಂಭಿಸಿದ್ದಾರೆ.
ಕೆ ರಾಮಯ್ಯನವರು, ಕೊಚ್ಚಮಾಸಿಗೌಡರು ಅವತ್ತು ದೂರದೃಷ್ಟಿಯಲ್ಲಿ ಕುಣಿಗಲ್ ತಾಲೂಕಿನ ರೈತರ ಬದುಕನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ ತುಮಕೂರಿನ ಬ್ರಾಂಚ್ ಕೆನಾಲ್ ಅನ್ನ ಸುಮಾರು ಇಪ್ಪತ್ತೈದು ವರ್ಷದ ಹಿಂದೆ ಹಾಸನಿಂದ ನೀರನ್ನ ತರಬೇಕು ಅಂತೇಳಿ ಅವತ್ತು ಹೊರಟಂತ ಪಯಣ ಇನ್ನೂ ನಮ್ಗೆ ನೀರು ಸಿಕ್ಕಿಲ್ಲ. ಅವತ್ತು ವೈ ಕೆ ರಾಮಯ್ಯನವರು ಪಣ ತೊಟ್ಟು ಇವತ್ತೇನಾದ್ರೂ ಹೇಮಾವತಿ ತುಮಕೂರು ಜಿಲ್ಲೆಯಲ್ಲಿ ನೋಡ್ತಾ ಇದ್ದೇವೆ ಅಂತ ಅಂದ್ರೆ ಕುಣಿಗಲ್ ತಾಲೂಕಲ್ಲಿ ಜನ್ಮ ಕೊಟ್ಟಂತ ದಿವಂಗತ ವೈ ಕೆ ರಾಮಯ್ಯನವರ ಹೋರಾಟದ ಫಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆ ನೀರನ್ನ ಇವತ್ತು ತುಮಕೂರು ಜಿಲ್ಲೆಯಲ್ಲಿ ಬೇರೆಯವರೆಲ್ಲ ಅವಲಂಬಿಸ್ಕೊಂಡು ಅನುಭವಿಸ್ಕೊಂಡು ನನ್ನ ತಾಲೂಕಿನ ಕುಣಿಗಲ್ ತಾಲೂಕಿನ ನೀರಿಗೆ ಅಡ್ಡಿಪಡಿಸುವಂಥದ್ದು ಎಷ್ಟು ನ್ಯಾಯಬದ್ಧ ಅನ್ನೋದನ್ನ ನಿಮ್ಮ ಮನಸ್ಸಲ್ಲಿ ಬರಬೇಕು ಅನ್ನೋದಕ್ಕೋಸ್ಕರ ಈ ಜಾಗೃತಿ ಮೂಡಿಸ್ತಾ ಇದ್ದೇನೆ. ಇವತ್ತು ನಾನು ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನನ್ನ ಒಂದು ಗುರಿ, ನನ್ನ ಒಂದು ದಾರಿ, ನನ್ನ ತಾಲೂಕಿನ ರೈತರಿಗೆ ಸಿಗಬೇಕಾಗಿರಂತ ನೀರಿಗೋಸ್ಕರ ಮಾತ್ರ. ನಮ್ಮ ನೀರು ನಮ್ಮ ಹಕ್ಕು. ಇದು ಇವತ್ತು ಪ್ರತಿಯೊಬ್ರು ನೀವೆಲ್ಲ ನೀರಿಗೋಸ್ಕರ ಬೋರ್ವೆಲ್ ಅನ್ನ ಅಗಿತಾ ಇದ್ದೀರಿ. ಇವತ್ತು ನೀರಿಗೋಸ್ಕರ ಸಾಕಷ್ಟು ಜನ ದ್ವಂದ್ವವನ್ನ ಗೊಂದಲವನ್ನ ಮಾಡ್ಕೋತಾ ಇದ್ದೀರಿ. ನೀರಿಲ್ದಿರೋ ಪ್ರಮಾಣದಲ್ಲಿ ಮಕ್ಕಳುಗಳು ವಲಸೆ ಹೋಗ್ತಾ ಇದ್ದಾರೆ ಕೆಲ್ಸಕ್ಕೆ. ಬಹಳಷ್ಟು ಜನ ರೈತರು ಕುಂದೋಗಿದ್ದಾರೆ, ಕುಸ್ತೋಗಿದ್ದಾರೆ. ಇವತ್ತು ಆ ಬದುಕನ್ನ ಬೆಳಗಿಸ್ಲಿಕ್ಕೋಸ್ಕರ, ಅಂತರ್ಜಲ ನೀರನ್ನು ಉತ್ಪಾದನೆ ಮಾಡ್ಲಿಕ್ಕೋಸ್ಕರ, ಕೆರೆಗಳನ್ನು ತುಂಬಿಸ್ಲಿಕ್ಕೋಸ್ಕರ, ನಮ್ಮ ತಾಲೂಕಿಗೆ ನಿಗದಿಯಾದಂತ ನಮ್ಮ ಹಕ್ಕಿನ ನೀರಿಗೋಸ್ಕರ ಈ ಒಂದು ಜಾಗೃತಿಯ ಅಭಿಯಾನ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನೀವೇ ಹೇಳಿ ಬಂಧುಗಳೇ, ಪ್ರತಿಯೊಬ್ಬ ರೈತನು ನಿಮಗೆ ನೀರ್ ಬೇಕಿದೆಯೋ ಇಲ್ವೋ? ಇವತ್ತು ನಾನು ನೀರ್ ತಂದ್ರೆ ಬರೀ ಕಾಂಗ್ರೆಸ್ ಪಕ್ಷದ ರೈತನಿಗೆ ಮಾತ್ರ ನೀರ್ ಕೊಡ್ತೀನಾ? ಎಲ್ಲಾ ಪಕ್ಷದವ್ರನ್ನ ನೀರ್ ಕೊಡ್ತೇವೆ. ಅಂದು ಡಿ ಕೆ ಶಿವಕುಮಾರ್ ಸಾಹೇಬ್ರು ಪವರ್ ಮಿನಿಸ್ಟರ್ ಆಗಿದ್ದಾಗ ಇಪ್ಪತ್ತೈದು ಸಾವಿರ ರೈತರಿಗೆ I P set transfer ಕೊಡ್ಸಿರೋಂಥದ್ದನ್ನು ಇವತ್ತು ನಾನು ಸ್ಮರಿಸ್ತಾ ಇದ್ದೇನೆ. ಅದೇ ಹಾದಿಲಿ ಇವತ್ತು I P set transformer ತೆಗೆದುಕೋಬೇಕಾದ್ರೆ ಮೂರು ಲಕ್ಷ ರೂಪಾಯಿ ಆಗುತ್ತೆ. ಅವತ್ತು ಉಚಿತವಾಗಿ ಪ್ರತಿಯೊಬ್ಬರ ಮನೆಗೂ ಯಾರ್ಯಾರು ಅಪ್ಲೈ ಮಾಡ್ತಾರೋ ಅವ್ರಿಗೆಲ್ಲರಿಗೂ ಕೊಡ್ಸಿರೋಂಥದ್ದನ್ನ ನಾನು ಮತ್ತೊಮ್ಮೆ ಸ್ಮರಿಸಿ, ಅದೇ ರೀತಿ ಇವತ್ತು ನಿಮ್ಮ ಮನೆಗಳಿಗೆ, ನಿಮ್ಮ ಕೃಷಿಯ ಜಮೀನುಗಳಿಗೆ, ನಿಮ್ಮ ಕೆರೆ ಕಟ್ಟೆಗಳಿಗೆ, ಎಲ್ಲ ಕೆರೆಗಳನ್ನ ತುಂಬಿಸುವಂತ ಪ್ರಮಾಣವನ್ನ ಈ ಲಿಂಕ್ ಕೆನಾಲ್ ಮೂಲಕ ನಾನ್ ಮಾಡ್ತೇನೆ ಅನ್ನೋ ವಾಗ್ದಾನವನ್ನ ಕೊಡ್ಲಿಕ್ಕೆ ಬಂದಿದ್ದೇನೆ. ಆದ್ರೆ ನಿಮ್ ಕಡೆಯಿಂದ ಇವಾಗ ನಮ್ಮ ಸ್ವಾಮೀಜಿಗಳು ಹೇಳಿದ್ರು, ನೀವು ನಿಮ್ಮ ಖುಷಿಗೆ, ನಿಮ್ಮ ಮನೆಯ ವ್ಯವಸ್ಥೆಗೆ, ಆಚಾರ ವಿಚಾರಗಳಿಗೆ, ಸಮಾರಂಭಕ್ಕೆ ಆರು ತಿಂಗಳುಗಳು ಸಮಯವನ್ನ ಕೊಡ್ತೀರಾ. ನಿಮಗೆ ಬರೋ ಅಂತ ನಿಮ್ಮ ಆಸ್ತಿಗೆ, ನಿಮಗೆ ಬರೋ ಅಂತ ನಿಮ್ಮ ಹಕ್ಕಿಗೆ ಕೇವಲ ಒಂದು ದಿನ ಕೊಡ್ಲಿಕ್ಕೆ ನೀವು ತಯಾರಿಲ್ಲ ಅನ್ನೋದನ್ನು ಮನಸ್ಥಿತಿ ಮಾತ್ರ ತೋರಿಸ್ಬಾರ್ದು. ನೀವು ಇದು ನನ್ನ ಆಸ್ತಿ ಅಲ್ಲ, ಇದು ನನ್ಗೆ ನೂರಾರು ಎಕರೆ ಜಮೀನುಗಳಿಲ್ಲ, ಏನಾದ್ರೂ ನೀರ್ ತಂದ್ರೆ ಯಾರಿಗೂ ಉಪಯೋಗ ಆಗುತ್ತೆ? ಅದು ನಿಮಗೋಸ್ಕರ ಉಪಯೋಗ ಆಗುತ್ತೆ, ನಿಮ್ಮ ಮಕ್ಕಳ ಭವಿಷ್ಯಕ್ಕೋಸ್ಕರ ಉಪಯೋಗ ಆಗುತ್ತೆ. ಇದು ನೀವು ಹೋರಾಟ ಮಾಡ್ತಿರೋದು ನಿಮ್ಗೋಸ್ಕರ ಅಲ್ಲ, ನಿಮ್ಮ ಮಕ್ಕಳ ಭವಿಷ್ಯವನ್ನ ರೂಪಿಸ್ಲಿಕ್ಕೆ ಎಲ್ಲೋ ಒಂದ್ ಕಡೆ ಅಸ್ಸಾಮಿಂದ, ಬಿಹಾರಿಂದ ಬರೋ ಅಂತ, ಅಲ್ಲಿಂದ ಬರೋ ಅಂತ ಮಕ್ಕಳಿಗೋಸ್ಕರ ವ್ಯವಸ್ಥೆಯ ನಮ್ಮ ಮಕ್ಕಳುಗಳು ಆ ರೀತಿ ಆಗ್ಬಾರ್ದು, ಮುಂದಿನ ದಿನಗಳಲ್ಲಿ ನಾವು ಕೆಲಸ ಹುಡಿಕೊಂಡು ವಲಸೆ ಹೋಗ್ಬಾರ್ದು ಅಂತ ಉದ್ದೇಶಕ್ಕೋಸ್ಕರ ಈ ಒಂದು ಕೃಷಿಯ ಶಕ್ತಿನ ಬೆಳೆಸ್ಕೋಬೇಕು. ರೈತ ಭೂಮಿಲಿ ಇರ್ಬೇಕು, ನಮ್ಮ ನೀರು ನಮ್ಮ ಅಂತರ್ಜಲದಲ್ಲಿ ಸಿಗ್ಬೇಕು, ನಮ್ಮ ಕೆರೆ ಕಟ್ಟಲ್ಲಿ ಸಿಗ್ಬೇಕು ಅಂತ ಹೇಳಿ ಈ ಹೋರಾಟ ಮಾಡ್ತಿರೋದು. ಇವತ್ತು ಬಿಜೆಪಿ ಜೆ ಡಿ ಎಸ್ ಅವ್ರಿಗೆ ಹೇಳ್ತೇನೆ, ನೀವು ರಾಜಕಾರಣ ಮಾಡ್ಬೇಕು ಅಂತ ಹೇಳಿ ಮಾಗಡಿ ಹೆಸರು ಹೇಳ್ತೀರಿ, ರಾಮನಗರ ಹೆಸರು ಹೇಳ್ತೀರಿ, ಬೆಂಗಳೂರು ಹೆಸರು ಹೇಳ್ತೀರಿ. ನಾನೊಂದು ಪ್ರಶ್ನೆ ಕೇಳ್ತೇನೆ ನನ್ನ ರೈತರಿಗೆ, ಹುಟ್ಟ ಮಗು ಯಾವಾಗ ಹುಟ್ಟುತ್ತೆ, ಯಾವ ರೀತಿ ಹುಟ್ಟುತ್ತೆ, ಯಾವ ಮಗು ಹುಟ್ಟುತ್ತೆ, ಅದಕ್ಕೆ ಏನ್ ಬಟ್ಟೆ ಹೊಲಿಸ್ಬೇಕು, ಏನ್ ಮಾಡ್ಬೇಕು ಅನ್ನೋ ಆಲೋಚನೆಗಳು, ಅದಕ್ಕೆ ಈ ತರ ಆಗುತ್ತೆ ಆ ತರ ಆಗುತ್ತೆ ಅಂತೇಳಿ ಕುಂಟ್ ನೆಪ ಮಾಡ್ಬೇಕಾ, ಇಲ್ಲ ಮಗು ಹುಟ್ಟೋದಕ್ಕೆ ಶುಶ್ರೂಷೆ ಮಾಡ್ಬೇಕಾ? ಇವತ್ತು ನಾವು ನೀರ್ ತರ್ತೇವೆ ಅಂತ ಅಂದ್ರೆ ಇವತ್ತು ನೀರನ್ನ ತರಬೇಕು ಅನ್ನೋ ಹೋರಾಟಕ್ಕೆ ಕೈ ಜೋಡಿಸ್ಬೇಕೇ ಹೊರತು ಕುಂಟ್ ನೆಪ ಹೇಳ್ಕೊಂಡು ಡಿ ಟ್ವೆಂಟಿ ಸಿಕ್ಸ್ ಬರ್ತಾ ಇಲ್ಲ, ಮಾಗಡಿಗೆ ಹೊಂಟೋಯ್ತೈತೆ ನೀರು, ನಮ್ಮಲ್ಲಿ ಯಾವ್ದು ಒಳಗಡೆ ಏನು ಸುಸಜ್ಜಿತವಾಗಿ ಚನಾಲ್ಗಳು ಮಾಡಿಲ್ಲ, ಆ ಕಾರಣಕ್ಕೋಸ್ಕರ ನೀರ್ ಬೇಡವಾ? ಮಗು ಹುಟ್ಟಿದ ಮೇಲೆ ತಾನೇ ನೀವು ಎಲ್ಲ ರೀತಿಲಿ ಬಟ್ಟೆ ಹೊಲ್ಸೋದು, ಕುಲಾವೆ ಹೊಲ್ಸೋದು. ಇವತ್ತು ನಮಗೆ ನೀರ್ ಬಂದ ತಕ್ಷಣ ತಾನೇ ನಾವುಗಳು ಎಲ್ಲಿ ಕೊತ್ತಗೆರೆ ಕಳಿಸ್ಬೇಕಾ, ಹುತ್ರಿದುರ್ಗಕ್ಕೆ ಕಳಿಸ್ಬೇಕಾ, ಹುಲಿಯೂರ್ದುರ್ಗಕ್ಕೆ ಕಳಿಸ್ಬೇಕಾ, ಯಡಿಯೂರ್ ಕಳಿಸ್ಬೇಕಾ, ಅಮೃತೂರ್ ಕಳಿಸ್ಬೇಕಾ, ಕಸ್ಬಾ ಕಳಿಸ್ಬೇಕಾ ಅನ್ನೋದು. ನಾವು ಈ ಒಂದು ವಿಚಾರದಲ್ಲಿ ರೈತ ಬಹಳ ಸೂಕ್ಷ್ಮತೆಯಲ್ಲಿ ನೋಡ್ತಾ ಇದ್ದಾನೆ. ನೀವು ಒಂದ್ ಕಡೆ ಮಗುನು ಜಿಂಟೋದು, ಮಗುನು ಮಾಗಡಿ ಹೆಸರಲ್ಲಿ ಅಳ್ಸೋದು, ಇವತ್ತು ನೀರ್ ಬೇಕು ಅಂತ ಹೋರಾಟ ಮಾಡಂತ ದ್ವಿಗುಣದ ಎರಡು ರೀತಿಯ ಮನಸ್ಥಿತಿನ ತೋರಿಸ್ಬಾರ್ದು. ಬೇಕಾದ್ರೆ ರಾಜಕೀಯದಲ್ಲಿ ಡಾಕ್ಟರ್ ರಂಗನಾಥ್ ನೀರ್ ತಂದ್ಬಿಟ್ರೆ ಎಲ್ಲ ಬೆಳೆದೋಗ್ತೇನೆ ಅಂತ ಇದ್ರೆ ಒಂದು ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು ಎಲ್ಲಿವರೆಗೂ ನೀರ್ ತರೋದಿಲ್ಲ ಅಲ್ಲಿವರೆಗೂ ಈ ಒಂದು ವ್ಯವಸ್ಥೆನ ನನ್ನ ಕೊನೆ ಉಸಿರಿಗೂ ಹೋರಾಟ ಮಾಡ್ತೇನೆ. ನೀರ್ ತಂದಾದ್ಮೇಲೆ ರೈತರುಗಳು ಸಾಕು ನಿಮ್ಮ ಸಮಾಜ ಸೇವೆ ಅಂತ ನಾನು ಮನೆಗೆ ಹೋಗ್ತೇನೆ. ನೀರ್ ತರೋವರೆಗೂ ನೀರ್ ತರೋವರೆಗೂ ಯಾವುದೇ ಕಾರಣಕ್ಕೂ ನನ್ನ ಹೋರಾಟ ನಿಲ್ಲದು ಅನ್ನೋ ಮಾತನ್ನ ಇವತ್ತು ಗಿಡದಪಾಳ್ಯದ ಮೂಲೆಯಲ್ಲಿ ಹೇಳ್ತಾರಂತ ಮಾತನ್ನ ಎಲ್ಲರ ಮನಸ್ಸಿಗೆ ನಾಟ್ಬೇಕು. ಬಂಧುಗಳೇ, ನನ್ಗೆ ಗೊತ್ತಿದೆ ಇವತ್ತು ಗುಬ್ಬಿಯವರು, ಸಿರಾದವರು, ತುಮಕೂರವರು, ತುರುವೇಕೆರೆಯವರು, ತುಮಕೂರು ರೂರಲ್ ಅವರು ಎಲ್ಲ ನಾಯಕರುಗಳು ಕುಣಿಗಲ್ಗೆ ಆಗಿರೋಂಥ ಅನ್ಯಾಯನ ಒಪ್ಕೋತಾ ಇದ್ದಾರೆ. ಹೌದು, ಇಪ್ಪತ್ತೈದು ವರ್ಷದಿಂದ ಇವತ್ತು ಬರ್ಬೇಕಾಗಿರೋದು ಎಷ್ಟು ಎಂ ಸಿ ಎಫ್ ಟಿ? ಮೂರು ಸಾವಿರ ಎಂ ಸಿ ಎಫ್ ಟಿ. ಎಷ್ಟು? ಮೂರು ಸಾವಿರ ಎಂ ಸಿ ಎಫ್ ಟಿ. ನಮ್ಗೆ ಇಲ್ಲಿವರೆಗೂ ಬಂದಿರೋದು ಎಷ್ಟು? ಮುನ್ನೂರು. ಎಷ್ಟು? ಮುನ್ನೂರು. ಇನ್ ಮಿಕ್ಕಿದ್ದೆಲ್ಲೋಯ್ತು,
ಹಿಂದ್ಗಡೆ ಕಳ್ಳರು ಕಳ್ಳರು
ಮಿಕ್ಕಿದ್ದೆಲ್ಲೋಯ್ತು,
ಹಿಂದ್ಗಡೆ ಕಳ್ಳರು.
ಬೇರೆಯವ್ರ ಪಾಲಾಯ್ತು. ಆ ನೀರನ್ನು ಕೊಡ್ಲಿಕ್ಕೆ ರಾಜಕೀಯನ ಬಳಸ್ಕೊಂಡು ಇಲ್ಲಿಂದನೂ ಫೋನು, ಯಾವುದೇ ಕಾರಣಕ್ಕೂ ಬಿಡ್ಬೇಡಿ ಅಂತ ನಮ್ ಕುಣಿಗಲ್ಲಿಂದನೂ ಫೋನು, ದೂರವಾಣಿ ಮೂಲಕ ಯಾವುದೇ ಕಾರಣಕ್ಕೂ ಈ ಹೋರಾಟವನ್ನ ಬಿಡ್ಕೂಡ್ದು ಅಂತ. ಇರ್ಲಿ, ಅದನ್ನೆಲ್ಲ ಜೀರ್ಣಿಸ್ಕೊಳ್ಳೋಣ. ಇವತ್ತು ಸ್ವಾಮೀಜಿಗಳು ಬಂದಿದ್ದಾರೆ, ಬಹಳಷ್ಟು ತ್ಯಾಗ ಮಾಡಿ ಜನರ ಸೇವೆ ಮಾಡ್ಬೇಕು, ಮಠಾಧೀಶಗಳನ್ನು ಎದ್ದೇಳಿಸ್ಬೇಕು ಅಂತೇಳಿ ಬಹಳಷ್ಟು ತ್ಯಾಗ ಮಾಡಿರಂತ ಸ್ವಾಮೀಜಿಗಳ ಆಶೀರ್ವಾದ ಎಷ್ಟು ಬಲವಾಗಿರುತ್ತೋ, ಎಲ್ಲಿವರೆಗೂ ಇರುತ್ತೋ, ಈ ರೈತರು ಇವತ್ತು ತಾಯಂದಿರು ಬಂದಿದ್ದಾರೆ, ನಮಗೆ ನೀರ್ ತರ್ತಿರೋದು ಸರಿ ಇದೆ, ನಿಮ್ಮ ಹೋರಾಟಕ್ಕೆ ನಾವು ಕೈ ಜೋಡಿಸ್ತೇವೆ ಅಂತ ಹೇಳಿ ತಂದೆ ಸಮಾನರಾದ ಹಿರೀಕರು ನಿಂತಿದ್ದಾರೆ, ನಿಮ್ಮ ಹೋರಾಟದಲ್ಲಿ ನಾವು ಇರ್ತೇವೆ ಅಂತ ಹೇಳಿ ಬಹಳಷ್ಟು ಜನ ಅಲ್ಲಲ್ಲೇ ಮನೇಲಿ ಮುಂದೆ ನಿಂತ್ಕೊಂಡು ಕೇಳ್ಕೊತಾ ಇದ್ದೀರಿ, ಇದೆಲ್ಲದು ಸರಿ ಇದೆ ಅನ್ನೋದನ್ನ ಒಪ್ಕೋತಾ ಇದ್ದೀರಿ. ಎಲ್ಲಿವರೆಗೂ ಸ್ವಾಮೀಜಿಗಳು, ರೈತರು, ತಾಯಂದಿರ ಆಶೀರ್ವಾದ ಇರುತ್ತೆ ಅಲ್ಲಿವರೆಗೂ ಈ ಒಂದು ಯುದ್ಧದಲ್ಲಿ ಗೆಲ್ತೇನೆ ಅನ್ನೋ ಮಾತನ್ನ ಇವತ್ತು ಸಹ ಮುಂದಿನ ದಿನಗಳಲ್ಲೂ ಸಹ ಈ ಒಂದು ಮನಸ್ಥಿತಿಲಿ ಹೋರಾಟವನ್ನ ಮಾಡ್ಲಿಕ್ಕೆ ಹೊರಟಿದ್ದೇನೆ.
ಹೌದು, ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ ಅವರು ಲಿಂಕ್ ಕೆನಾಲ್ ಮಾಡಿಯೇ ತೀರುತ್ತೇನೆ ಎಂದು ಶಪಥ ಮಾಡಿ ಈ ದಿನ ಅವರು ಹದಿನೈದು ದಿನದ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಇತ್ತ ಎರಡನೇ ತಾರೀಕು ಜೆಡಿಎಸ್, ಬಿಜೆಪಿ ಸೇರಿದಂತೆ ಹಲವಾರು ಸಂಘ ಸಂಸ್ಥೆಯವರು ಹೋರಾಟವನ್ನ ವಿಭಿನ್ನವಾಗಿ ಮಾಡ್ತೇವೆ, ನಾವು ಮಾಗಡಿ ರಾಮನಗರಕ್ಕೆ ನೀರು ಬಿಡೋದಿಲ್ಲ, ಕುಣಿಗಲ್ ಪಾಲನ್ನ ಕುಣಿಗಲ್ಗೆ ಕೊಡಬೇಕು ಅಂತಿದ್ದಾರೆ. ಆದ್ರೆ ಇವರ ಹೋರಾಟದ ರೀತಿ ನೀತಿಗಳು ಇಬ್ಬರದು ಕೂಡ ಗೊಂದಲವಾಗಿದೆ. ಅದೇನೇ ಇರಲಿ, ಸ್ಥಳೀಯ ಸುದ್ದಿಗಳನ್ನ ನಿಮ್ಗೆ ಕಟ್ಟಿಕೊಡುವಂತ ಕೆಲಸವನ್ನ ವಸಂತವಾಣಿ ಮಾಡ್ತಿದೆ. ಬಂಧುಗಳೇ, ತಕ್ಷಣ ನೀವು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ಒಂದು ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ರೀತಿ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮದೊಂದು ಲೈಕು ನಮಗೆ ಒಂದು ಸಹಕಾರದ ಶಕ್ತಿ ಆಗುತ್ತೆ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.